ನಮಸ್ಕಾರ ಸ್ನೇಹಿತರೆ, ಜ್ಞಾನಸಿರಿ ಕನ್ನಡಗೆ ಸ್ವಾಗತ. ಇಂದು ನಾವು FDA Exam 2025 syllabus ಮತ್ತು ಸ್ಟ್ರಾಟಜಿಯನ್ನು ಪಾರ್ಟ್ ಒನ್ನಲ್ಲಿ ನೋಡೋಣ. ಈ ಭಾಗದಲ್ಲಿ ನಾವು Paper 1 compulsory Kannada, Paper 2 general Kannada ಮತ್ತು ಜನರಲ್ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ಸಿಲೆಬಸ್ ಕುರಿತು ವಿವರವಾಗಿ ತಿಳಿದುಕೊಳ್ಳೋಣ. ಬನ್ನಿ, ಶುರು ಮಾಡೋಣ. Paper 1 compulsory Kannada. ಮೊದಲು ಪೇಪರ್ 1 ಕಂಪಲ್ಸರಿ ಕನ್ನಡ. ಈ ಪೇಪರ್ 150 ಮಾರ್ಕ್ಸು ಮತ್ತು ಸಮಯ 90 ನಿಮಿಷ ಇರುತ್ತದೆ. ಇಲ್ಲಿ ಮುಖ್ಯವಾಗಿ ಕನ್ನಡ ವ್ಯಾಕರಣದ ಮೂಲಭೂತಗಳು, ಶಬ್ದರೂಪಗಳು, ಲಿಂಗ, ವಚನ, ವಿಭಕ್ತಿ, ಪ್ರಚಲಿತ ಕನ್ನಡ ಬಳಕೆ, ಪ್ರಬಂಧ ಮತ್ತು ಪತ್ರ ಬರಹ ಅಭ್ಯಾಸ ಇರುತ್ತವೆ. ಸ್ಟ್ರಾಟಜಿ ಟಿಪ್: ಪ್ರತಿದಿನ ಕನಿಷ್ಠ ಒಂದು ಗಂಟೆ ವ್ಯಾಕರಣ ಅಭ್ಯಾಸ ಮಾಡಿ. ಜೊತೆಗೆ ವಾರಕ್ಕೆ ಎರಡು ಬಾರಿ ಪ್ರಬಂಧ ಬರಹ ಪ್ರಯತ್ನಿಸಿ. Paper 2 general Kannada. ಇದೀಗ ಪೇಪರ್ 2 ಜನರಲ್ ಕನ್ನಡ. ಈ ಪೇಪರ್ 100 ಮಾರ್ಕ್ಸು ಮತ್ತು ಸಮಯ 90 ನಿಮಿಷ ಇರುತ್ತದೆ. ಇಲ್ಲಿ ಬರುವ ಮುಖ್ಯ ವಿಷಯಗಳು: ವ್ಯಾಕರಣ, ಶಬ್ದ ರೂಪಗಳು, ಸಂಧಿ ಮತ್ತು ಸಮಾಸ, ಪರ್ಯಾಯ ಪದಗಳು ಮತ್ತು ವಿರೋಧಾರ್ಥಕ ಪದಗಳು. ಸ್ಟ್ರಾಟಜಿ ಟಿಪ್: ಕನಿಷ್ಠ ಹಿಂದಿನ 10 ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ಪರಿಹರಿಸಿ. ಇದು ಯಾವ ರೀತಿಯ ಪ್ರಶ್ನೆಗಳು ಬರುತ್ತವೆ ಅನ್ನೋದಕ್ಕೆ ಸ್ಪಷ್ಟ ಕಲ್ಪನೆಯನ್ನು ಕೊಡುತ್ತದೆ. Paper 2 general English. ಇನ್ನು ಜನರಲ್ ಇಂಗ್ಲಿಷ್ ಪೇಪರ್. ಇದು ಕೂಡ 100 ಮಾರ್ಕ್ಸು ಮತ್ತು ಸಮಯ 90 ನಿಮಿಷ ಇರುತ್ತದೆ. ಇದರಲ್ಲಿ ಬರುವ ಮುಖ್ಯ ವಿಷಯಗಳು: Spot the error, fill in the blanks, synonyms ಮತ್ತು antonyms, idioms and phrases, active ಮತ್ತು passive voice, narration, comparison passages. Strategy tip: ಪ್ರತಿದಿನ ಕನಿಷ್ಠ 20 ಹೊಸ ಇಂಗ್ಲಿಷ್ ಶಬ್ದಗಳ ಅರ್ಥ ಕಲಿಯಿರಿ. ಗ್ರಾಮರ್ ಮತ್ತು ವೆಕಬ್ಯುಲರಿ ಎರಡನ್ನೂ ಸಮಾನವಾಗಿ ಅಭ್ಯಾಸ ಮಾಡಿದರೆ ಮಾರ್ಕ್ಸ್ ಸೆಕ್ಯೂರ್ ಮಾಡಬಹುದು. Computer syllabus. ಈಗ ಕಂಪ್ಯೂಟರ್ ಸಿಲೆಬಸ್ ನೋಡೋಣ. ಮುಖ್ಯ ವಿಷಯಗಳು: Basics of computer and internet, MS Word, Excel ಮತ್ತು ಪವರ್ ಪಾಯಿಂಟ್, ಇಮೇಲ್ಸ್ ಮತ್ತು database basics, government applications of computer. Strategy tip: Computer paper ಅಷ್ಟು ಕಷ್ಟವಿಲ್ಲ, ಆದರೆ ಪ್ರಾಯೋಗಿಕ ಅಭ್ಯಾಸ ಮಾಡಿದರೆ ಮಾತ್ರ ಈಸಿಯಾಗಿ ಮಾರ್ಕ್ಸ್ ಬರುತ್ತವೆ. ಉದಾಹರಣೆಗೆ, MS ವರ್ಡ್ನಲ್ಲಿ ಒಂದು ಪತ್ರ ಟೈಪ್ ಮಾಡಿ, ಎಕ್ಸೆಲ್ನಲ್ಲಿ ಸರಳ ಟೇಬಲ್ ಮಾಡಿ, ಪವರ್ ಪಾಯಿಂಟ್ನಲ್ಲಿ ಪ್ರೆಸೆಂಟೇಷನ್ ಕ್ರಿಯೇಟ್ ಮಾಡಿ ಅಭ್ಯಾಸ ಮಾಡಿ. ಸ್ಟ್ರಾಟಜಿ ಚೆಕ್ಲಿಸ್ಟ್: ದಿನಕ್ಕೆ ಒಂದು hour Kannada grammar, weekly previous year question ಪೇಪರ್ಸ್ನು practice ಮಾಡಿ, ಡೈಲಿ 20 ಇಂಗ್ಲಿಷ್ ವರ್ಡ್ಸನ್ನು ಪ್ರಾಕ್ಟೀಸ್ ಮಾಡಿ, daily one hour MS Office ಪ್ರಾಕ್ಟಿಕಲನ್ನು practice ಮಾಡಿ.
ಇವತ್ತಿನ ಪಾರ್ಟ್ 1ನಲ್ಲಿ ನಾವು ಕನ್ನಡ, ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ಸಿಲೆಬಸ್ ನೋಡಿದೆವು. ಮುಂದಿನ ಪಾರ್ಟ್ 2ನಲ್ಲಿ general knowledge syllabus, current affairs, history, geography, science, constitution ಎಲ್ಲ ವಿಷಯಗಳನ್ನು ವಿವರವಾಗಿ ಚರ್ಚಿಸುತ್ತೇವೆ. ಆ ವಿಡಿಯೋವನ್ನು ತಪ್ಪದೆ ನೋಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜ್ಞಾನಸಿರಿ ಕನ್ನಡ ಜೊತೆ ಇರಿ. ಧನ್ಯವಾದಗಳು.